ಬಿಗ್ ಬಾಸ್ ಮನೆಯಿಂದ ಇದೀಗ layer jagadish ಅವರು ಔಟ್ ಆಗಿದ್ದಾರೆ ವೀಕ್ಷಕರೇ. ಏನಾಯಿತು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ. ಏಕೆಂದರೆ ಇವತ್ತು ಬಿಗ್ ಬಾಸ್ ಮನೆಯಿಂದ ಒಂದು ವೀಕೆಂಡ್ ಕಾರ್ಯಕ್ರಮ ಇದೆ. ಸೊ ಸುದೀಪ್ ಅವರು ಬರ್ತಾರೆ, ಕ್ಲಾಸ್ ತಗೊಂಡಿರ್ತಾರೆ ಅಂತಾನೆ ಅನ್ಕೊಂತೀವಿ. ಸೊ ಬನ್ನಿ, ಏನಾಯಿತು ಎಂಬುದರ ಸಂಪೂರ್ಣ ಮಾಹಿತಿ ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸಿಟ್ಟಿನ ವ್ಯಕ್ತಿತ್ವ, ಮಾತುಗಾರ, ಏಕವಚನಗಳು layer jagadish ಅವರಿಗೆ ತೀರಾ ಸಾಮಾನ್ಯ. ಬಿಗ್ ಬಾಸ್ ಆರಂಭವಾಗಿ ಒಂದು ವಾರ ಕಳೆಯುವ ಮೊದಲೇ ಬಿಗ್ ಬಾಸ್ ಮನೆಯಲ್ಲಿ layer jagadish ಗಲಾಟೆ ಹೆಚ್ಚಾಗಿದೆ. ಸೊ layer jagadish ಗಲಾಟೆ. ಸೊ ಬಿಗ್ ಬಾಸ್ನ ಇಡೀ ಮಂದಿ layer jagadish ಅವರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಮನೆ ಮಂದಿಗಳೆಲ್ಲ ಜೊತೆಗೆ ಗಲಾಟೆ ಮಾಡುತ್ತಾ ಕಿತ್ತಾಟ ಆಡುತ್ತಲೇ ಇಡೀ ಮನೆ ಮಂದಿಯವರು ನೆಮ್ಮದಿ ಹಾಳು ಮಾಡ್ತಾ ಇದ್ದಾರೆ ಎಂಬ ಆ ಗಂಭೀರ ಆರೋಪವನ್ನು ಸ್ಪರ್ಧಿಗಳು ಮಾಡ್ತಾ ಇದ್ದಾರೆ. ಏನೋ ಕಳೆದ 10 ಸೀಸನ್ಗಳಿಗೆ ಹೋಲಿಸಿದರೆ ಈ ಬಾರಿಯ ಸೀಸನ್ ದಿನದಿಂದ ದಿನಕ್ಕೆ ಸಾಕಷ್ಟು ಕುತೂಹಲಕಾರಿಯಾಗುತ್ತಿದೆ. ಮನೆಯವರ ಕೆಲಸದವರ ವರ್ತನೆಗೆ ಮನೆ ಮಂದಿಯ ನೆಮ್ಮದಿ ಹಾಳಾಗುತ್ತಿದೆ. ಯಾವುದೇ ವಿಚಾರವಾದರೂ ಸಹ ಸಾಮಾಜಿಕ ಜಾಲತಾಣದಲ್ಲಿ ಲೈವ್ ಬರ್ತಿದ್ದ layer jagadish ಅವರು ಹೊರಗೆ ಎಷ್ಟು ರೆಬಲ್ ಆಗಿದ್ದರೋ ಅಷ್ಟೇ ಹ್ಯಾಂಗ್ರಿ ಮ್ಯಾನ್ ಆಗಿ ಕೂಡ ಬಿಗ್ ಬಾಸ್ ಮನೆಯಲ್ಲಿ ನಡೆದುಕೊಳ್ತಾರೆ. ಇದೀಗ ಇನ್ನು ದೊಡ್ಡ ಮನೆಯಲ್ಲಿ ಕ್ಯಾಮೆರಾಗಳ ಮುಂದೆ ಬಂದು layer jagadish ಅವರು ಬಿಗ್ ಬಾಸ್ಗೆ ಆವಾಜ್ ಹಾಕಿದ್ದಾರೆ. ನನಗೆ ನಾನೇ ಬಿಗ್ ಬಾಸ್, ನನ್ನನ್ನು ಹೊರಗೆ ಕಳಿಸೋದು ಬೆಸ್ಟ್, ಎಲ್ಲ ಇಲ್ಲ ಅಂದ್ರೆ ಅಂತ ಸಿಟ್ಟಿನಲ್ಲಿ ಬಿಗ್ ಬಾಸ್ಗೆ ಆವಾಜ್ ಹಾಕಿದ್ದಾರೆ. ನಾನು ಮನಸ್ಸು ಮಾಡಿದ್ರೆ ನಿಮಗೆಲ್ಲ ಹೆಲಿಕಾಪ್ಟರ್ನಲ್ಲಿ ಊಟ ತರಿಸ್ತೀನಿ, ನನಗೆ ನಾನೇ ಬಿಗ್ ಬಾಸ್ ಅಂತ ಕಟ್ಟಿಕೊಟ್ಟಿದ್ದಾರೆ, ಕೊಚ್ಚಿಕೊಂಡಿದ್ದಾರೆ. ಈ ಕುರಿತ ದೃಶ್ಯ ಇತ್ತೀಚೆಗೆ ರಿಲೀಸ್ ಆದ ಪ್ರೋಮೋದಲ್ಲಿದೆ. ಇತ್ತೀಚೆಗೆ ಮನೆ ಮಂದಿ ಜೊತೆ ಜಗಳಕ್ಕೆ ಬಿದ್ದ layer jagadish ಕ್ಯಾಮ್ರಾಗೆ ಮುಂದೆ ಬಂದ ಲಾಯರ್, ನನಗೆ ಇಲ್ಲಿ ಇರಲು ಇಷ್ಟವಿಲ್ಲ, ನನಗೆ ಹೊರಗೆ ಕಳಿಸಿ, ಇಲ್ಲದಿದ್ರೆ ಒಳಗಡೆ ಏನೆಲ್ಲ ಮಾಫಿಯಾ ನಡೆಸ್ತಿದ್ದೀರಿ ಎಲ್ಲವನ್ನ ಎಕ್ಸ್ಪೋಸ್ ಮಾಡುತ್ತೇನೆ, ನಾನು ಸರ್ಕಾರವನ್ನೇ ಅಲುಗಾಡಿಸುವ ವ್ಯಕ್ತಿ ಅಂತ ಕ್ಯಾಮರಾದ ಮುಂದೆ ಜಗದೀಶ್ ಅವರು ಆವಾಜ್ ಹಾಕಿದ್ದಾರೆ ವೀಕ್ಷಕರ. ಇನ್ನು ಈ ಕಾರ್ಯಕ್ರಮವನ್ನು ಹಾಳು ಮಾಡಿಲ್ಲ ಅಂದ್ರೆ ನನ್ನ ಹೆಸರನ್ನು ಬೇರೆ ಹಿಡಿ, ನನ್ನನ್ನು ಎದುರು ಹಾಕಿಕೊಂಡು ಕರ್ನಾಟಕದಲ್ಲೇ ಬಿಗ್ ಬಾಸ್ ನಡೆಸ್ತೀರಾ, ನನ್ನನ್ನು ಹೊರಗೆ ಕಳಿಸಿ layer jagadish ಕೂಗಾಡಿದ್ದಾರೆ. ಇನ್ನು layer jagadish ಅವರ ಅತಿಯಾದ ವರ್ತನೆ ನೋಡುಗರಿಗೆ ಬೇಸರ ತರಿಸಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಜಗದೀಶ್ ವಿರುದ್ಧ ನೆಟ್ಟಿಗರು ಕಮೆಂಟ್ ಮಾಡುತ್ತಿದ್ದಾರೆ. ಇನ್ನು ಸಾಮಾಜಿಕ ಜಾಲತಾಣದಲ್ಲಿ layer jagadish ವಿರುದ್ಧ ಕಿಡಿಕಾರಿದ್ದು, ಜಗದೀಶ್ ಅವರನ್ನ ಬಿಗ್ ಬಾಸ್ಗೆ ಕರೆದುಕೊಂಡು ಬಂದಿದ್ದು ದೊಡ್ಡ ತಪ್ಪು, ಬಿಗ್ ಬಾಸ್ ಈ ಸ್ಪರ್ಧೆಯನ್ನು ಎಲಿಮಿನೇಟ್ ಮಾಡಿ ಅಂತ ಆಚೆ ಕಳಿಸಲಿಲ್ಲ ಅಂದ್ರೆ ನಿಮಗೆ ಮರ್ಯಾದೆ ಇರೋದಿಲ್ಲ ಸೇರಿದಂತೆ ಹಲವಾರು ಆಕ್ರೋಶದ ಮಾತುಗಳು ಕೂಡ ಬರ್ತಾ ಇದೆ ವೀಕ್ಷಕರೇ. ಸೊ ಇದೊಂದು ಕುರಿತಾಗಿ ಇವತ್ತು ಬಿಗ್ ಬಾಸ್ ಮನೆಯಿಂದ ಆಚೆ ಕಳಿಸ್ತಾರೆ ಅನ್ನೋದು ಇದೀಗ ಕಾಯ್ದು ನೋಡಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.